ನಮಸ್ಕಾರ. ಇಂದು ಇಡೀ ಇತಿಹಾಸದಲ್ಲಿ ಕೆ ಎಸ್ ಪುಟ್ಟಣ್ಣಯ್ಯನವರು ಒಂದು ಕಚೇರಿಯನ್ನು ಮಾಡಿ ಅವರು ಮ- ಮರಣ ಹೊಂದಿದ ನಂತರ ಈಗ ಹೊಸದಾಗಿ ಸರ್ವೋದಯ ಕರ್ನಾಟಕ ಪಕ್ಷ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಅಂತೇಳಿ ಹೊಸದಾಗಿ ಒಂದು ಕಚೇರಿಯನ್ನು ತೆರಲಿಕ್ಕೆ ಈಗ ಎಲ್ಲವೂ ಕೂಡ ಸಿದ್ಧತೆಯನ್ನು ಮಾಡಿದ್ದೇವೆ. ಅದಕ್ಕೆ ಪೇಂಟು ಮತ್ತು ಎಲ್ಲನೂ ಇದನ್ನು ಮಾಡಿ ಹೊಸದಾಗಿ ಅದನ್ನು ಸ ಇದನ್ನು ಮಾಡಿ ಆ, ಈಗ ಈ ಇದಕ್ಕೆ ಇದನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ನಾವು ರಾಜ್ಯದ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ದಯವಿಟ್ಟು ಅದರ ದಿನಾಂಕವನ್ನು ನಾವು ತಿಳಿಸ್ತೀವಿ, ಬರಬೇಕು. ಸರ್ವೋದಯ ಕರ್ನಾಟಕ ಪಕ್ಷದ ಸದಸ್ಯರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರುಗಳು, ಪಾರ್ಟಿ ಮುಖಂಡರು ಮತ್ತು ಪ- ಸಂಘಟನೆ ಮುಖಂಡರುಗಳು ದಯಮಾಡಿ ಎಲ್ಲರಿಗೂ ಕೂಡ ತಾ- ನಾವು ಆ, ದೂರವಾಣಿ ಮುಖಾಂತರ ಮತ್ತು ಪತ್ರದ ಮುಖಾಂತರ ತಿಳಿಸ್ತೇವೆ ಇದರ ಉದ್ಘಾಟನೆಯನ್ನ. ಈಗ ಎಲ್ಲವೂ ಕೂಡ ತೊಂಬತ್ತು ಭಾಗ ರೆಡಿಯಾಗಿದೆ, ಇನ್ನೊಂದು ಹತ್ತು ಭಾಗ ಮಾತ್ರ ರೆಡಿ ಮಾಡಬೇಕು. ಎಲ್ಲ ನೀಟಾಗಿ ಮಾಡಿದ್ದೀವಿ. ದಯಮಾಡಿ ಎಲ್ಲರೂ ಕೂಡ ತಮಗೆ ಮಾಹಿತಿ ನೀಡಿದ ತಕ್ಷಣ ಬಂದು ಆ, ಸಹಕರಿಸಬೇಕು. ಕರ್ನಾಟಕ ರಾಜ್ಯ ರೈತ ಸಂಘದ ಇತಿಹಾಸವನ್ನ ಉಳಿಸ್ಲಿಕ್ಕೋಸ್ಕರನೇ ಆ, ನಾವು ಬೆಂಗಳೂರು ನಗರದಲ್ಲಿ ಕಚೇರಿಯನ್ನ ಹೊಸದಾಗಿ ಮಾಡ್ತಿದ್ದೀವಿ. ಎಲ್ಲ ಬಂದು ಸಹಕಾರವನ್ನ ನೀಡಬೇಕು ಅಂತೇಳಿ ನಮ್ಮ ಕಚೇರಿಯನ್ನ ಬೆ- ಬೆಂಗಳೂರು ಗಾಂಧಿನಗರದಲ್ಲಿ ಮೂವಿ ಲ್ಯಾಂಡ್ ಥಿಯೇಟರ ಹಿಂಭಾಗ ಆರನೇ ಕ್ರಾಸ್ನಲ್ಲಿ ಎರಡನೇ ಮನೆ, ತುಂಬ ದೊಡ್ಡದಾಗಿದೆ. ನಮ್ಮದು ಮೂರನೇ ಮಹಡಿಯಲ್ಲಿ ಆ, ಭಾಳ ವಿಚಾರವಾಗಿ ವಿಶಾಲವಾಗಿ ಚೆನ್ನಾಗಿ ಅದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ವಿಳಾಸವನ್ನು ದಯವಿಟ್ಟು ತಗೊಳ್ಳಿ. ಗಾಂಧಿನಗರ ಮೂವಿ ಲ್ಯಾಂಡ್ ಥಿಯೇಟರ್ ಹಿಂಭಾಗ ಆರನೇ ಕ್ರಾಸಲ್ಲಿ ಎರಡನೆಯ ಮನೆ. ದಯವಿಟ್ಟು ಎಲ್ಲರೂ ಕೂಡ ಆ ವಿಳಾಸಕ್ಕೆ ಬನ್ನಿ. ನಮಸ್ಕಾರ.